ಡೆವಿಲ್ ಸಿನಿಮಾ ರಿಲೀಸ್ಗೆ ಬೆರಳೆಣಿಕೆ ದಿನ ಮಾತ್ರ ಬಾಕಿ ಇದೆ. ಸೊ ಹಂಗಾಗಿ ದರ್ಶನ್ ಸಿನಿಮಾ ಬೆನ್ನಿಗೆ ಈಗ ಕಿಚ್ಚ ಸುದೀಪ್ ನಿಂತಿದ್ದಾರೆ. ಇದು ಅಭಿಮಾನಿಗಳಿಗೆ ಒಳ್ಳೆಯ ಸುದ್ದಿ. ಡೆವಿಲ್ ಸಿನಿಮಾಗೆ ಶುಭ ಕೋರಿದ್ದಾರೆ ಕೆಂಪೇಗೌಡ. ಎಕ್ಸ್ ಖಾತೆ ಮುಖಾಂತರ ಪೋಸ್ಟ್ ಅನ್ನು ಹಂಚಿಕೊಂಡಿದ್ದಾರೆ ಕಿಚ್ಚ ಸುದೀಪ್ ಅವರು. ದರ್ಶನ್ಗೂ ಟ್ಯಾಗ್ ಮಾಡಿದ್ದಾರೆ ಮಾಣಿಕ್ಯ. ದರ್ಶನ್ ಸಿನಿಮಾಗೆ ಶುಭ ಹಾರೈಸಿದ್ದಾರೆ ನಟ ಕಿಚ್ಚ ಸುದೀಪ್. ಕಿಚ್ಚ ಸುದೀಪ್ ಹಾಗೂ ದರ್ಶನ್ ಇಬ್ರು ಒಳ್ಳೆ ಗೆಳೆಯರು. ಬಟ್ ಮಧ್ಯದಲ್ಲಿ ಏನೋ ಇಬ್ಬರ ಮಧ್ಯೆ ಏನೋ ಆಗಿ ದೂರ ಆಗಿದ್ರು. ಬಟ್ ಈಗ ದರ್ಶನ್ ಎಲ್ಲಿದ್ದಾರೆ ಅನ್ನೋದು ನಿಮಗೆಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಸೊ ಇಂಥ ಸಂದರ್ಭದಲ್ಲಿ, ಕಷ್ಟದ ಸಮಯದಲ್ಲಿ ಗೆಳೆಯನ ಪರವಾಗಿ ನಿಂತಿರುವಂಥದ್ದು ಕಿಚ್ಚ ಸುದೀಪ್. ಬಹುನಿರೀಕ್ಷಿತ ಸಿನಿಮಾ ಡೆವಿಲ್ ಸಿನಿಮಾ. ಡೆವಿಲ್ ಸಿನಿಮಾದ ಪ್ರಚಾರ ಅಬ್ಬರದಿಂದ ಸಾಗ್ತಾ ಇದೆ. ಬಟ್ ದರ್ಶನ ಇಲ್ಲ ಆ ಸಿನಿಮಾಗೆ, ಅಂದರೆ ಪ್ರಚಾರ ಮಾಡೋದಕ್ಕೆ. ಸೊ ಹಂಗಾಗಿ ದರ್ಶನ್ ಒಳಗಡೆ ಇರಬೇಕಾದ್ರೆ ಹೊರಗಡೆ ಬೇರೆ ಬೇರೆ ಸಿನಿಮಾ ನಟರಿಂದ ಪ್ರಚಾರಕ್ಕೆ ಅವಕಾಶ ಮಾಡಿಕೊಡ್ಲಾಗ್ತಾ ಇದೆ. ಅವರು ಎಲ್ರಿಗೂ ಕೂಡ ಹೋಗ್ತಿದ್ದಾರೆ. ಅಭಿಮಾನಿಗಳ ಜೊತೆ ನಟರು ಕೂಡ ಕೈ ಜೋಡಿಸ್ತಾ ಇದ್ದಾರೆ. ನಿರ್ಮಾಪಕರ ಜೊತೆ, ಇಡೀ ಚಿತ್ರತಂಡದ ಜೊತೆ ಬೇರೆ ಬೇರೆ ನಾಯಕ ನಟರು. ಅದರ ಜೊತೆಗೆ ಬಹಳ ಇಂಪಾರ್ಟೆಂಟ್, ಬಹಳ ಪ್ರಮುಖ ಆಗಿದ್ದು ಕಿಚ್ಚ ಸುದೀಪ್ ಅವರು ಏನು ಸ್ಟ್ಯಾಂಡನ್ನು ತೆಗೆದುಕೊಳ್ತಾರೆ ಅನ್ನೋದು. ದರ್ಶನ್ಗೆ ವಿಶ್ ಮಾಡಿದ್ದಾರೆ. ದರ್ಶನ್ ಸಿನಿಮಾಗೆ, ಡೆವಿಲ್ ಸಿನಿಮಾ ರಿಲೀಸ್ಗೆ ಬೆರಳೆಣಿಕೆ ಮಾತ್ರ ಬಾಕಿ ಇರುವಂಥದ್ದು. ಸೊ ಬಹಳ ದಿನ ಇಲ್ಲ. ಸೊ ಹಂಗಾಗಿ ದರ್ಶನ್ ಸಿನಿಮಾ ಬೆನ್ನಿಗೆ ಕಿಚ್ಚ ಸುದೀಪ್ ನಿಂತಿದ್ದಾರೆ. ಸೊ ಇಲ್ಲಿ ದರ್ಶನ್ ಅಭಿಮಾನಿಗಳು, ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳು ಒಂದಾಗುವಂಥ ಸಮಯ. ಸೊ ಡೆವಿಲ್ ಸಿನಿಮಾಗೆ ಶುಭ ಕೋರಿದ್ದಾರೆ ಕೆಂಪೇಗೌಡ ನಟ ಕಿಚ್ಚ ಸುದೀಪ್. ಯಾರೆಲ್ಲ ಈ ಒಂದು ಸುದ್ದಿಯನ್ನು ನೋಡ್ತಾ ಇದ್ರಿ, ಸಹಜವಾಗಿ ಖುಷಿ ಆಗತ್ತೆ ಅವರಿಗೆ. ಎರಡು ಅಭಿಮಾನಿಗಳು ಅಂದರೆ ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳು ಮತ್ತು ದರ್ಶನ್ ಅವರ ಅಭಿಮಾನಿಗಳು ಒಂದಾಗಿ ಈ ಸಿನಿಮಾವನ್ನು ಪ್ರಮೋಷನ್ ಮಾಡಬೇಕಾಗುತ್ತೆ ಅಂತ ಪರಿಸ್ಥಿತಿ ಇದೆ. ಸೊ ಬಹುನಿರೀಕ್ಷಿತ ಸಿನಿಮಾ ಇದು. 11ನೇ ತಾರೀಕಿಗೆ ಬರುತ್ತೆ. ಬಹಳ ಸಮಯ ಇಲ್ಲ. ನಾಳೆಗೆ 30, ಅದಾದ ನಂತರ ಕೇವಲ 10 ದಿನ ಮಾತ್ರ ಬಾಕಿ ಇದೆ, ಒಂದು 10ರಿಂದ 11 ದಿನ. ಸೊ ಹಂಗಾಗಿ ಎಕ್ಸ್ ಖಾತೆಯಲ್ಲಿ ಪೋಸ್ಟರನ್ನು ಹಂಚಿಕೊಂಡಿದ್ದಾರೆ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು. ದರ್ಶನ್ಗೂ ಕೂಡ ಟ್ಯಾಗ್ ಮಾಡಿದ್ದಾರೆ. ದರ್ಶನ್ ಸಿನಿಮಾಗೆ ಶುಭ ಕೋರಿದ್ದಾರೆ. ಸೊ ಇದು ಆ ಸಿನಿಮಾಗೆ ಎಷ್ಟರ ಮಟ್ಟಿಗೆ ಪ್ಲಸ್ ಆಗತ್ತೆ ಅನ್ನುವಂಥ ಕುತೂಹಲ ಇದು. ನೋಡಿ, ದೃಶ್ಯಗಳಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ, my best wishes to the devil ಅಂಥೇಳಿ. ಸೊ ಹಂಗಾಗಿ ಡೆವಿಲ್ ಸಿನಿಮಾಗೆ ಈ ರೀತಿಯಾಗಿ ಶುಭ ಕೋರಿರುವಂಥದ್ದು. ಸೊ ಹಂಗಾಗಿ ಪ್ರಮುಖವಾಗಿ ದರ್ಶನ್ಗೂ ಕೂಡ ಟ್ಯಾಗ್ ಮಾಡಿದ್ದಾರೆ, ಅದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಸೊ ಡೆವಿಲ್ ಸಿನಿಮಾಗೆ ವಿಶ್ ಮಾಡಿದ್ದಾರೆ ಕಿಚ್ಚ ಸುದೀಪ್ ಅವರು. ಇದು ಅವರ ಒಂದು ದೊಡ್ಡತನ. ಇಬ್ಬರ ಮಧ್ಯೆ ಏನೇ ಅದು ಭಿನ್ನಾಭಿಪ್ರಾಯ ಇದ್ರೂ ಕೂಡ ಕಿಚ್ಚ ಸುದೀಪ್ ಅವರ ದೊಡ್ಡತನ ಮತ್ತು ಕಷ್ಟದಲ್ಲಿದ್ದಾಗ ಗೆಳೆಯನ ಜೊತೆ ಯಾವ ರೀತಿಯಾಗಿ ನಿಲ್ಲಬೇಕು ಅನ್ನೋದನ್ನು ಈ ಒಂದು ಸಂದೇಶ, my best wishes devil ಅಂಥೇಳಿ ಈ ರೀತಿಯಾಗಿ ವಿಶಸ್ಸನ್ನು ಮಾಡಿರುವಂಥದ್ದು. ಸೊ ಹಂಗಾಗಿ ಒಂದು ಒಳ್ಳೆಯ ಅವಕಾಶ ಈ ಡೆವಿಲ್ ಸಿನಿಮಾಗೆ ಮತ್ತು ದರ್ಶನ್ ಅವರ ಅಭಿಮಾನಿಗಳಿಗೆ ಇದನ್ನು ಪ್ಲಸ್ ಮಾಡಿಕೊಳ್ಳೋದಕ್ಕೆ. ಎಸ್, ಇದು ದರ್ಶನ್ ಅಭಿಮಾನಿಗಳು ಹಾಗೂ ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳಿಗೆ ಸಿಗ್ತಾ ಇರುವಂಥ ಗುಡ್ ನ್ಯೂಸ್. ನಟ ಕಿಚ್ಚ ಸುದೀಪ್ ಆ್ಯಂಡ್ ದರ್ಶನ್ ಒಂದಾಗಿದ್ದಾರೆ. ಎಲ್ಲರೂ ಒಂದಾಗಿ ಒಟ್ಟಿನಲ್ಲಿ ಸಿನಿಮಾವನ್ನು ಗೆಲ್ಲಿಸಬೇಕಾಗತ್ತೆ. ಜನ ಥಿಯೇಟರ್ ಕಡೆಗೆ, ಚಿತ್ರಮಂದಿರದ ಕಡೆಗೆ ಬರುವಂಥ ಕೆಲಸವನ್ನ ಈಗ ಕಿಚ್ಚ ಸುದೀಪ್ ಅವರು ಕೂಡ ಮಾಡ್ತಾ ಇದ್ದಾರೆ. ಈ ಹಿಂದೆಯೂ ಕೂಡ ದರ್ಶನ್ ಅವರು ಜೈಲಿಗೆ ಹೋಗಿದ್ರು, ಗೊತ್ತಿದೆ ನಿಮಗೆ. ಆವಾಗ ಏನೆಲ್ಲ ಆಯಿತು, ಆವಾಗ ಸಾಕಷ್ಟು ಚರ್ಚೆ ಆಯಿತು, ಸಿನಿಮಾ ಓಡುತ್ತೆ ಇಲ್ಲ ಅನ್ನೋದು. ಅದು ಬಿಗ್ ಹಿಟ್ ಆಯಿತು ಆ ಸಿನಿಮಾ. ಈಗ ಆ ಸಮಯದಲ್ಲಿ ಕಿಚ್ಚ ಸುದೀಪ್ ಅವರು ನಿಂತಿದ್ರು, ಈಗ ಮತ್ತೆ ಕಿಚ್ಚ ಸುದೀಪ್ ಅವರು ನಿಂತಿದ್ದಾರೆ. ಅಂದರೆ ಅದು ವಿಶ್ ಮಾಡೋದೇ ದೊಡ್ಡ ವಿಷಯ ಅದು. ಸೊ ಹಂಗಾಗಿ ಈಗ ವಿಶ್ ಮಾಡಿರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಕಿಚ್ಚ ಅವರ ಅಭಿಮಾನಿಗಳು ಈ ಸಿನಿಮಾದ ಪರವಾಗಿ ನಿಲ್ತಾರೆ. ಅವರು ಕೂಡ ಪ್ರಚಾರ ಮಾಡಲಿಕ್ಕೆ ಮುಂದಾಗೋದಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ.